ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತ. Welcome to ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇನ್ನೇನು ನವರಾತ್ರಿ ಬಂದೇ ಬಿಡ್ತು. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ. ಮಹಾಲಯ ಅಮಾವಾಸ್ಯೆ ಹೋಗಿದ್ದ ನೆಕ್ಸ್ಟ್ ಡೇಯಿಂದನೇ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ನವರಾತ್ರಿ ಅಂದರೆ ದೇವಿಯನ್ನು ಒಂಬತ್ತು ಅವತಾರದಲ್ಲಿ ಒಂದೊಂದು ದಿನ ಒಂದೊಂದು ಅವತಾರದಲ್ಲಿ ಆ ದೇವಿಯನ್ನು ಆರಾಧನೆ ಮಾಡೋದು. ಈಗ ನವರಾತ್ರಿಯಲ್ಲಿ ಹಚ್ಚುವ ಅಖಂಡ ದೀಪದ ಬಗ್ಗೆ ತಿಳಿಯೋಣ. ಅಖಂಡ ದೀಪ ಅಂದರೆ ದೊಡ್ಡ ದೀಪ ಅಂತ. ಅಖಂಡ ಅಂದರೇ ದೊಡ್ಡದು ಅಂತ, ಅದಕ್ಕೆ ಅಖಂಡ ದೀಪ ಅಂತ ಕರೀತಾರೆ. ಅಂದರೆ ದೊಡ್ಡ ದೀಪ ಹಚ್ಚೋದು ಅಂತ. ತುಂಬ ದೀಪ ಹಚ್ಚೋದಲ್ಲ, ದೊಡ್ಡದಾಗಿ ಒಂದೇ ಒಂದು ದೀಪನ ಹಚ್ಚೋದಕ್ಕೆ ಅಖಂಡ ದೀಪ ಅಂತಾರೆ. ಅಂದರೆ ಒಂದು ಇಷ್ಟು ದಿನ ಅಂತ ಅಂದರೆ ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಈ ಥರ ಒಂದೇ ದೀಪನ ಟ್ವೆಂಟಿ ಫೋರ್ ಅವರ್ಸ್ ಅಂದರೆ ಡೇ ನೈಟು ಹಾರದೆ ಹಚ್ಚೋ ಅಂಥ ಸಿಂಗಲ್ ಆದ ದೀಪನ ಅಖಂಡ ದೀಪ ಅಂತ ಕರೀತಾರೆ. ಬನ್ನಿ ಈಗ ನವರಾತ್ರಿ ಹಬ್ಬದಲ್ಲಿ ಹಚ್ಚುವ ಅಖಂಡ ದೀಪದ ಬಗ್ಗೆ ತಿಳ್ಕೊಳ್ಳೋಣ. ಈ ಅಖಂಡ ದೀಪವನ್ನು ಯಾವ ಟೈಮಲ್ಲಿ ಹಚ್ಚಬೇಕು, ಯಾವಾಗ ಹಚ್ಚಬೇಕು, ಯಾರು ಹಚ್ಚಬೇಕು, ಹೆಂಗಸ್ರು ಹಚ್ಬೇಕಾ ಅಥವಾ ಗಂಡಸ್ರು ಹಚ್ಬೇಕಾ, ಯಾಕೆ ಹಚ್ಬೇಕು, ಎಷ್ಟು ಬತ್ತಿ ಹಾಕಬೇಕು, ಯಾವ ಎಣ್ಣೆ ಹಾಕಬೇಕು, ಯಾವ ಹೂ ಇಡಬೇಕು, ಎಷ್ಟು ಥರ ಹೂ ಇಡಬೇಕು, ಹಾಗೆ ಈ ಅಖಂಡ ದೀಪನ ಎಷ್ಟು ದಿನ ಹಚ್ಚಬೇಕು ಅಂತ ತುಂಬ ವಿವರವಾಗಿ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಇದೆಲ್ಲ ತಿಳ್ಕೊಬೇಕಂದ್ರೆ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಫ್ರೆಂಡ್ಸ್, ದೀಪ ಹಚ್ಚೋದಕ್ಕೂ ಮುಂಚೆ ಒಂದು ದೊಡ್ಡದಾದ ದೀಪನ ತಂದಿರಬೇಕು. ಯಾವುದೇ ದೀಪ ಆದರೂ ಸರಿ, ಮಣ್ಣಿನ ದೀಪ ಆದರೂ ಸರಿ, ಬೆಳ್ಳಿ ದೀಪ ಆದರೂ ಸರಿ, ಹಿತ್ತಾಳೆ ದೀಪ ಆದರೂ ಸರಿ, ಯಾವುದಾದ್ರೂ ಸರಿ, ಆದರೆ ಹೊಸ ದೀಪನೇ ಆಗಿರಬೇಕು. ಹಳೆ ದೀಪದಲ್ಲಿ ಈ ಅಖಂಡ ದೀಪನ ಹಚ್ಚಬಾರ್ದು. ಕಾಮಾಕ್ಷಿ ದೀಪ ಆದರೂ ಸರಿ, ಆದರೆ ಯಾವುದೇ ಆಗಲಿ ಹೊಸ ದೀಪನೇ ತಂದಿರಬೇಕು. ಹೊಸ ದೀಪ ತೊಗೊಂಬರ್ಬೇಕು. ಅದನ್ನೆಲ್ಲ ಕ್ಲೀನಾಗಿ ಸ್ವಲ್ಪ ಗೋಮೂತ್ರ, ಅರಿಶಿನ, ಹಾಲಿಂದ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಈ ದೀಪವನ್ನು ಯಾರು ಕೋರಿಕೆಗಳನ್ನ ಈಡೇರಿಸ್ಕೊಬೇಕು ಅಂತ ಇರ್ತಾರೋ ಅವ್ರು ಹಚ್ಬೋದು. ಹೆಂಗಸರು ಗಂಡಸರು ಅಂತ ಏನು ಭೇದ ಭಾವ ಇಲ್ಲ, ಯಾರು ಬೇಕಾದರೂ ಹಚ್ಚಿ ಯಶಸ್ಸನ್ನು ಪಡ್ಕೊಳ್ಬೋದು. ಹಾಗೆ ಒಂದು ಹಿತ್ತಾಳೆ ತಟ್ಟೆನೂ ಇರಬೇಕು, ಒಂದು ಪ್ಲೇಟು ತೊಗೊಂಡಿರಬೇಕು. ಹಿತ್ತಾಳೆ ಅಥವಾ ಬೆಳ್ಳಿ ಯಾವುದಾದ್ರೂ ಸರಿ, ಮಡಕೆದಾದರೂ ಸರಿ, ಆದರೆ ಸ್ಟೀಲಿಂದ ಮಾತ್ರ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ದೀಪ ಆಗಲಿ ತಟ್ಟೆ ಆಗಲಿ ಏನು ಸ್ಟೀಲಿಂದ ಮಾತ್ರ ಯೂಸ್ ಮಾಡಬಾರ್ದು. ಪ್ಲೇಟನ್ನು ಅಷ್ಟೇ ಗೋಮೂತ್ರ, ಸ್ವಲ್ಪ ಅರಿಶಿನ, ಹಾಲು ಎಲ್ಲ ಹಾಕಿ ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೊಬೇಕಾಗುತ್ತೆ. ವಾಶ್ ಮಾಡಿದ್ದಾದಮೇಲೆ ದೀಪಕ್ಕೆ ಕ್ಲೀನಾಗೆಲ್ಲ ಅರಿಶಿನ, ಒಂದು ಸ್ಪೂನ್ ಅರಿಶಿನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಎಲ್ಲ ದೀಪಕ್ಕೆ ಉಜ್ಕೊಬೇಕಾಗುತ್ತೆ. ಪ್ಲೇಟ್ಗೇನು ಅರಿಶಿನ ಉಜ್ಜೋದು ಬೇಡ, ದೀಪಕ್ಕೆ ಮಾತ್ರ ಅರಿಶಿನ ಉಜ್ಕೊಂಡು ಮತ್ತೆ ಕುಂಕುಮನ ಇಡಬೇಕಾಗುತ್ತೆ. ಹಾಗೆ ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಬೇಕಾಗುತ್ತೆ. ಅಂದರೆ ದೀಪ ಕರೆಕ್ಟಾಗಿ ಕೂತ್ಕೊಬೇಕು, ಅಷ್ಟು ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಅಕ್ಕಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಒಂದು ವೀಳ್ಯದೆಲೆನ ಇಡಬೇಕಾಗುತ್ತೆ. ಒಂದು ದೊಡ್ಡದಾದ ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ಸ್ವಲ್ಪ ಗಂಧನ ಇಟ್ಟು ಇಡಬೇಕಾಗುತ್ತೆ.
ವೀಳ್ಯದೆಲೆ ಮೇಲೆ ದೀಪ ಇಡಬೇಕು. ಅದಕ್ಕೆ ಒಂದೇ ಬತ್ತಿ ಹಾಕಬೇಕು, ದೊಡ್ಡದಾಗಿ ಮಾಡಿರೋಂಥ ಒಂದೇ ಬತ್ತಿ ಹಾಕಬೇಕಾಗುತ್ತೆ ದೀಪಕ್ಕೆ. ಮತ್ತು ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ದೀಪ ಉರಿಸಿದ್ರೆ ತುಂಬಾ ಒಳ್ಳೆಯದು. ಆ ಎಳ್ಳೆಣ್ಣೆಗಿಂತ ಕೊಬ್ಬರಿ ಎಣ್ಣೆಯಲ್ಲಿ ದೀಪ ಉರಿಸೋದ್ರಿಂದ ಶೀಘ್ರವಾಗಿ ನಮ್ಮ ಸಂಕಲ್ಪಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ದೀಪ ಹಚ್ಚೋದಕ್ಕೂ ಮುಂಚೆ ಫಸ್ಟು ನಮ್ಮ ಸಂಕಲ್ಪನ ದೇವ್ರ ಹತ್ರ ದೀಪದ ಮುಂದೆ ಹೇಳ್ಕೊಬೇಕಾಗುತ್ತೆ. ನಮ್ದು ಏನು ಸಂಕಲ್ಪ ಇದೆ, ನಮ್ಗೆ ಏನು ಆಗಬೇಕು, ನಮ್ಗೆ ಏನು ಕೆಲಸ ಆಗಬೇಕು, ಅಥವಾ ಅಂದರೆ ಮನೆ ಕಟ್ಟಬೇಕು, ದುಡ್ಡು ಬೇಕು, ಮನೆ ಏಳಿಗೆ ಆಗಬೇಕು, ಆರೋಗ್ಯ ಸರಿ ಇಲ್ಲ, ನಮ್ದು ಏನೇ ತ ಯಾವುದೇ ಥರ ಸಂಕಲ್ಪ ಇದ್ದರೂ ದೀಪ ಹಚ್ಚೋದಕ್ಕೂ ಮುಂಚೆ ಆ ದೀಪಕ್ಕೆ ಹೇಳ್ತಾ ನಾವು ದೀಪನ ಹಚ್ಚಬೇಕಾಗುತ್ತೆ. ಹಾಗೆ ಏನೋ ಸುಮ್ಮನೆ ದೀಪ ಹಚ್ಚೋದಲ್ಲ, ಏನಾದರೂ ಸಂಕಲ್ಪ ಮಾಡಿಕೊಂಡೇ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಯಾವ ಟೈಮಲ್ಲಿ ಹಚ್ಚಬೇಕು ಅನ್ನೋದಾದರೆ ಆಯುಧ ಪೂಜೆ ಅಂದರೆ ನವರಾತ್ರಿ ಫಸ್ಟನೇ ಅಂದರೆ ಮೊದಲನೇ ದಿನ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷದೊಳಗೆ ಹಚ್ಚಬೇಕು. ಅದನ್ನು ಬಿಟ್ಟರೆ ಮತ್ತೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಕೂಡ ಹಚ್ಬೋದು. ಅದು ಅಲ್ಲದೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋದ್ರಿಂದ ಇನ್ನೂ ತುಂಬ ಶುಭ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಒಳಗಡೆ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ದೊಡ್ಡದಾಗಿರೋಂಥ ಒಂದು ಬತ್ತಿಯನ್ನು ಹಾಕಬೇಕು. ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಿಂದ ಹಚ್ ದೀಪ ಹಚ್ಚಬೇಕು. ಅಂದರೆ ಯಾವುದೆಲ್ಲ ಹೂವು ಇಡ್ಬೋದು ಅಂದರೆ ಕೆಂಪು ಹೂವು ಇಟ್ಟರೆ ತುಂಬಾ ಒಳ್ಳೆಯದು ದೇವಿಗೆ. ಕೆಂಪು ಹೂವು, ಹಸಿರು ಹಸಿರು ಕಲರ್, ಕೆಂಪು ಕಲರ್, ಅರಿಶಿಣ ಕಲರ್ ಅಂದರೆ ಹಳದಿ ಕಲರ್, ಈ ಕಲರ್ಸ್ ಅಂದರೆ ದೇವಿಗೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಈ ಥರ ಕಲರ್ಸ್ ಅಂದರೆ ಕೆಂಪು ಹೂವನೇ ಇಡ್ಬೋದು. ಈ ಥರ ಕಲರ್ಸ್ ಹೂವು ಸಿಕ್ಕಿದ್ರೂ ಇಡ್ಬೋದು. ಹಾಗೆ ತುಂಬ ಸುವಾಸನೆ ಇರೋಂಥ ಹೂವಿಟ್ಟರೆ ತುಂಬಾ ಇಷ್ಟ ಆಗುತ್ತೆ ಅಮ್ಮನವ್ರಿಗೆ. ಅಂದರೆ ಸಂಪಿಗೆ ಹೂವು, ಮಲ್ಲಿಗೆ ಹೂವು, ಗೇದ್ಗೆ ಹೂವು, ಅಂದರೆ ಈ ಥರ ಸುವಾಸನೆ ಭರಿತ ಹೂಗಳನ್ನು ಇಟ್ಟರೆ ತುಂಬಾ ಇಷ್ಟಪಡ್ತಾಳೆ. ಮೂರು ಥರ, ಐದು ಥರ, ಈ ಥರ ಒಂಬತ್ತು ಥರ ಈ ಥರ ಹೂಗಳನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಈ ಅಖಂಡ ದೀಪವನ್ನು ಎಲ್ಲಿ ಸ್ಥಾಪನೆ ಮಾಡಬೇಕು, ಎಲ್ಲಿ ಹಚ್ಚಬೇಕು ಅಂದರೆ ಬೇರೆ ಎಲ್ಲೂ ಈಗ ವರಮಹಾಲಕ್ಷ್ಮಿನ ನಾವು ಎಲ್ಲಿ ಸ್ಪೇಸ್ ಇರುತ್ತೆ ಅಂದರೆ ದೇವ್ರ ಮನೆಯಲ್ಲಾಗಲಿ ಹಾಲಲ್ಲಾಗಲಿ ಕೂರಿಸ್ತೀವಲ್ವ, ಆ ಥರ ಈ ದೀಪವನ್ನು ಎಲ್ಲಂದರೆ ಅಲ್ಲಿ ಹಚ್ಚಬಾರ್ದು. ಅಂದರೆ ನವರಾತ್ರಿ ಅಖಂಡ ದೀಪವನ್ನು ದೇವ್ರ ಮನೆಯಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಹಚ್ಚಬಾರ್ದು. ದೇವ್ರ ಮನೆಯಲ್ಲಿ ನೀವು ಕಳಶ ಎಲ್ಲಿಟ್ಟಿರ್ತೀವೋ ಅಲ್ಲಿ ಎಲ್ಲಿಟ್ಟಿರ್ತೀರೋ ಅಲ್ಲಿ ಬಲಗಡೆ ಬರೋ ಥರ ಈ ಅಖಂಡ ದೀಪನ ಹಚ್ಚಬೇಕಾಗುತ್ತೆ. ಅಂದರೆ ಕಲಶದ ಬಲಭಾಗದಲ್ಲಿ ಅಖಂಡ ದೀಪನ ಹಚ್ಚಬೇಕು. ಒಂಬತ್ತು ದಿನ ಆದರೂ ಹಚ್ಬೋದು, ಮೂರು ದಿನ ಆದರೂ ಹಚ್ಬೋದು, ಅಥವಾ ಐದು ದಿನ ಆದರೂ ಹಚ್ಬೋದು. ಪೂರ್ತಿಯಾಗಿ ಒಂಬತ್ತು ದಿನ ಕೂಡ ಈ ಅಖಂಡ ಜ್ಯೋತಿಯನ್ನು ಬೆಳಗಿಸಿದ್ರೆ ತುಂಬ ಶೀಘ್ರದಲ್ಲಿ ಫಲ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಈ ಅಖಂಡ ದೀಪನ ಹಚ್ಚೋದ್ರಿಂದ ಹಚ್ಚುವಾಗ ತುಂಬ ಮಡಿ ಮೈಲ್ಗೆಯಿಂದ ಇರಬೇಕಾಗುತ್ತೆ, ಉಪವಾಸದಲ್ಲಿ ಇರಬೇಕಾಗುತ್ತೆ. ದಿನಕ್ಕೆ ಒಂದು ಸಾರಿ ಆದರೂ ಉಪವಾಸದಿಂದ ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಜೊತೆಗೆ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇವುಗಳನ್ನು ಕಂಪಲ್ಸರಿ ಕೇಳಬೇಕಾಗುತ್ತೆ ಅಥವಾ ಹೇಳ್ಬೇಕಾಗುತ್ತೆ. ಸಹಸ್ರನಾಮ ಹೇಳೋಕೆ ಬಂದರೆ ಹೇಳ್ಬೋದು, ಇಲ್ಲ ಅಂದರೆ ಕೇಳ್ಬೋದು. ಮತ್ತು ಬರೀ ಸಾತ್ವಿಕ ಆಹಾರವನ್ನು ಮಾತ್ರ ತೊಗೊಬೇಕಾಗುತ್ತೆ. ಅಂದರೆ ಬರೀ ಸಸ್ಯಾಹಾರವನ್ನು ಮಾತ್ರ ತೊಗೊಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾನ್ ವೆಜ್ ಅಂದರೆ ಮಾಂಸಾಹಾರವನ್ನು ತಗೊಳ್ಳಕ್ಕೆ ತಗೊಳ್ಳಂಗಿಲ್ಲ. ಈ ಒಂಬತ್ತು ದಿನಗಳು ಕಾಲ ವ್ರತ ಪೂರ್ತಿ ಆಗೋವರೆಗೂ ಮಾಂಸಾಹಾರವನ್ನು ತಿನ್ನಲೂಬಾರ್ದು, ಹೊರ್ಗಡೆಯಿಂದ ತೊಗೊಂಬಂದು ತಿನ್ನಬಾರ್ದು. ಹೊರ್ಗಡೆ ಆಹಾರವನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು. ಊಟವನ್ನು ಅಷ್ಟೇ ಮಾಡಬೇಕಾದ್ರೆ ತುಂಬ ಮಡಿ ಮೈಲ್ಗೆಯಿಂದ ಅಡುಗೆನ ಮಾಡಬೇಕಾಗುತ್ತೆ. ಹಾಗೆ ಆಹಾರನೂ ಕೂಡ ಸೇವಿಸಬೇಕಾಗುತ್ತೆ. ಅಖಂಡ ದೀಪವನ್ನು ಸ್ಥಾಪನೆ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಅದು ಹಗಲು ರಾತ್ರಿ ಹಾರದಂತೆ ನೋಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ದೀಪವನ್ನು ತರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹಾರಲೇಬಾರ್ದು. ಮೂರು ದಿನ ಆಗಲಿ, ಐದು ದಿನ ಆಗಲಿ, ಒಂಬತ್ತು ದಿನ ಆಗಲಿ, ಯಾರಿಗೆ ಯಾವ ಎಷ್ಟು ದಿನ ಅನುಕೂಲ ಆಗುತ್ತೋ ಅಷ್ಟು ದಿನ ಆದರೂ ಮಾಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಹಾರದೇ ಇರೋ ಥರ ನೋಡ್ಕೊಬೇಕಾಗುತ್ತೆ. ಇನ್ನೊಂದು ಮುಖ್ಯವಾಗಿ ತಿಳ್ಕೊಬೇಕಾಗಿರೋ ವಿಷಯ ಏನಪ್ಪ ಅಂದರೆ, ಈ ಅಖಂಡ ಜ್ಯೋತಿಯನ್ನು ಸ್ಥಾಪನೆ ಮಾಡಿದ ಮೇಲೆ ಯಾರೂ ಬಾಗಿಲು ಹಾಕ್ಕೊಂಡು ಎಲ್ಲೂ ಹೋಗಬಾರ್ದು. ಅಂದರೆ ಶಾಪಿಂಗ್ ಹೋಗೋದು, ಊರಿಗೆ ಹೋಗೋದು, ಮತ್ತೆಲ್ಲೋ ಪಕ್ಕದ ಮನೆಗೆ ಹೋಗೋದು, ಈ ಥರ ಮಾಡಲೇಬಾರ್ದು. ರಾತ್ರಿ ಲೆಕ್ಕಕ್ಕೆ ಬರಲ್ಲ, ರಾತ್ರಿ ಬಾಗಿಲು ಕ್ಲೋಸ್ ಮಾಡಲೇಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹಗಲಲ್ಲಿ ಬಾಗಿಲನ್ನು ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಇನ್ನು ಅಖಂಡ ಜ್ಯೋತಿಯನ್ನು ಸ್ಥಾಪನೆ ಮಾಡಿದ್ಮೇಲೆ ನಮ್ಮ ಸಂಕಲ್ಪ ಹೇಳ್ಕೊಂಡು ಮತ್ತೆ ಅದಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಧೂಪ, ದೀಪ, ನೈವೇದ್ಯ ಎಲ್ಲ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ಈ ಅಖಂಡ ದೀಪವನ್ನು ಯಾವತ್ತು ತೆಗಿಬೇಕು ಅಂತ ನೋಡೋದಾದರೆ, ವಿಜಯದಶಮಿ ಮಾರನೇ ದಿನ ಈ ದೀಪನ ತೆಗಿಬೇಕಾಗುತ್ತೆ. ಅಂದರೆ ವಿಜಯದಶಮಿ ರಾತ್ರಿ ತುಂಬ ದೀಪ ತುಂಬ ಎಣ್ಣೆ ಹಾಕಿ ಹುರಿದು ಅದು ಯಾವಾಗ ಆರೋಗುತ್ತೋ ಆವಾಗ ನಾವು ದೀಪನ ತೆಗಿಬೇಕಾಗುತ್ತೆ. ಹಾಗೆ ದೀಪಕ್ಕೆ ಹಾಕಿರೋ ಅಕ್ಕಿಯನ್ನು ಮನೇಲಿ ಏನಾದರೂ ಸ್ವೀಟ್ ಮಾಡಿ ಮನೆಯವ್ರು ಮಾತ್ರ ತೊಗೊಬೇಕಾಗುತ್ತೆ, ಬೇರೆ ಯಾರಿಗೂ ಕೊಡಬಾರ್ದು. ಹಾಗೆ ದೀಪಕ್ಕಿಟ್ಟಿರೋ ಹೂವನ್ನ ದಿನ ಚೇಂಜ್ ಮಾಡಬೇಕಾಗುತ್ತೆ, ದಿನ ಬೇರೆ ಬೇರೆ ಹೂವು ಇಡಬೇಕಾಗುತ್ತೆ. ದೀಪಕ್ಕೂ ದಿನ ಪೂಜೆಯನ್ನು ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇಷ್ಟ ಆಗಿತ್ತು ನವರಾತ್ರಿ ಅಖಂಡ ದೀಪದ ವಿವರಣೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಭೇಟಿಯಾಗೋಣ ಅಂತ ಹೇಳ್ತಾ thank you, thanks for watching.